ಹಾಯ್, ಹಲೋ, ನಮಸ್ತೆ my dear friends, welcome to today's vlog. Actually ಇದು ಹೋದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಹಸ್ಬೆಂಡು ಸೇರಿ ಇವತ್ತು ಬಜ್ಜಿ ಮಾಡ್ತಾಯಿದ್ದೀವಿ. ಮೇನಾಗಿ ಅವರೇ ಮಾಡ್ತಿದ್ದಾರೆ. ಫುಲ್ಲು ತುಂಬಾ ಸುಸ್ತಾಗೋಗಿತ್ತು. ನಾನು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ನಾನು ಬಜ್ಜಿ ಹಿಟ್ಟು ಎಲ್ಲ ಕಟ್ ಮಾಡೋದು, ಕಲಸೋದು ಎಲ್ಲ ಮಾಡಿಕೊಡ್ತೀನಿ, ಫ್ರೈ ಮಾಡಿಕೊಡಿ ಅಂತ ಕೇಳಿದೆ. ಅದಕ್ಕೆ ಅವರು ಹ್ಞೂ ಅಂತ ಒಪ್ಕೊಂಡ್ರು. ಜೊತೆಗೆ ಡ್ರೈ ಫ್ರೂಟ್ಸ್ ಇತ್ತಲ್ಲ, ಬಾದಾಮಿ ಮತ್ತು ಗೋಡಂಬಿನ, ಅದನ್ನು ಫ್ರೈ ಮಾಡ್ತಾಯಿದ್ದೀವಿ. ಇದನ್ನು ಹೆಂಗೆ ಫ್ರೈ ಮಾಡ್ತೀವಿ ಅಂದರೆ, ಬಾದಾಮಿ ಬಂದು ಉಪ್ಪನ್ನು ಹಾಕಿ ಪ್ಯಾನಲ್ಲಿ ಜಸ್ಟ್ ಉಪ್ಪನ್ನು ಹಾಕಿ ಬಾದಾಮಿನ ಹಾಕಿ ಚೆನ್ನಾಗಿ ಹುರಿಬೇಕು. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಒಂದು ಸತಿ ಟ್ರೈ ಮಾಡಿ, ಮುಂದೆ ತೋರಿಸ್ತೀನಿ ಯಾವ ರೀತಿ ಹುರಿತೀನಿ ಅಂತ. ನೆಕ್ಸ್ಟು ಗೋಡಂಬಿನ ತುಪ್ಪದಲ್ಲಿ ಹಾಕಿ ಹುರಿದಿದ್ವಿ. ಈ ರೀತಿ ಹುರಿದು ಎತ್ತಿಟ್ಟರೆ ಅದರದ್ದು ಲೈಫ್ ಸ್ಪ್ಯಾನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಡಲ್ಲ, ಹುಳ ಬೀಳಲ್ಲ, ಒಂಥರ ಮೆತ್ತಗಾಗಲ್ಲ, ಒಂಥರ ಡ್ರೈ ಫ್ರೂಟ್ಸ್ ಮೆತ್ತ ಮೆತ್ತಗಾಗುತ್ತಲ್ಲ ಆ ಥರ ಆಗಲ್ಲ. ಈ ರೀತಿ ಟ್ರೈ ಮಾಡಿ ಆಯಿತಾ. ಹಾಗೆ ನಾನು ಸಂಜೆ ಇವ್ರದ್ದು ಮ್ಯೂಸಿಕ್ ಕ್ಲಾಸ್ ಇತ್ತು, ಇದು ಓದ್ ವ್ಲಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮ್ಯೂಸಿಕ್ ಕ್ಲಾಸ್ ಇತ್ತಲ್ಲ, ನಾನು ನಾನು ದೊಡ್ಡ ಮಗಳು ಶಾಪಿಂಗ್ ಹೋಗಿದ್ವಲ್ಲ, ಏನೇನು ತಂದಿದ್ದೀನಿ ಅಂತ ತೋರಿಸ್ತಾ ಇರ್ತೀನಿ ನೋಡಿ. ಸ್ವಲ್ಪ ಪಚ್ಚಬಾಳೆಹಣ್ಣ ತೊಗೊಂಡೆ, ಐದೈದು ರೂಪಾಯಿ ಸೊಪ್ಪು ಫ್ರೆಂಡ್ಸ್. ಇದು ಫುಲ್ಲು ನಾನು ಹೇಳಿದ್ನಲ್ಲ ಆಟೋದಲ್ಲಿ ಹಾಕ್ಕೊಂಬಂದಿದ್ದು ಐದೈದು ರೂಪಾಯಿಗೆ ಎಷ್ಟೊಂದು. ಅದು ದಂಟು ಕಿರಿಕಿರಿ ಅನಿಸುತ್ತೆ ನನಗೆ. ಸೊಪ್ಪುಗಳ ಹೆಸರೇ ಗೊತ್ತಾಗಲ್ಲ, ಪಾಲಕು, ಸಬ್ಸಿಗೆ, ಮೆಂತ್ಯ ಇವೆಲ್ಲ ಅರ್ಥ ಆಗುತ್ತೆ. ಕೊತ್ತಂಬರಿ ಸೊಪ್ಪು, ಪುದೀನ ಇದೆಲ್ಲ ಬರುತ್ತೆ. ಈ ದಂಟು ಅನಿಸುತ್ತೆ ಅದು ಆಯಿತಾ. ಚಿಲ್ಕರ್ವೆ ಅವೆಲ್ಲ ಯಾವ ಯಾವುದು ಅಂತಲೇ ಗೊತ್ತಿಲ್ಲ, ಚಕ್ಕೋತ ಗೊತ್ತು ಆಯಿತಾ. ಅದು ಬಸ್ಸಾರಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಅದಕ್ಕೇ ಬಸ್ಸಾರು ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ನೆಕ್ಸ್ಟು ಪಪಾಯ ತಂದೆ, ಮತ್ತು ಬೆಂಡೆಕಾಯಿ ಒಂದು ಅರ್ಧ ಕೆ ಜಿ ತಂದೆ ಪಲ್ಯ ಮಾಡೋಣ ಅಂತ. ಆಮೇಲೆ ದೋಸೆಗೆ ಆಲೂಗಡ್ಡೆ ಪಲ್ಯ ಬೇಕು ಅಂತ ಆಲೂಗಡ್ಡೆ ತಂದಿದ್ದೀನಿ. ನೆಕ್ಸ್ಟು ಸ್ಕ್ರಬ್ಬರ್ಸ್ ತಂದೆ, ಸ್ಟೀಲ್ ಸ್ಕ್ರಬ್ಬರ್ಸು ಒಂದು ಮೂರು ನಾಲ್ಕು ತಂದುಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಈ ಸ್ಟವ್ ಸೈಡಲ್ಲೆಲ್ಲ ನಾನು ತಿಕ್ತಾನೇ ಇರ್ತೀನಿ ಆಯಿತಾ. ನಿಮಗೊಂದು ಇನ್ಸಿಡೆಂಟ್ ಹೇಳಬೇಕು ಆಯಿತಾ. ನಾನು ಪಪಾಯ ತೊಳ್ಕೊಳ್ಬೇಕಾದ್ರೆ ನಾನು ಕೊಟ್ಟಿದ್ದೆ ಒಂದು ತೂಕ ಮಾಡಿ ಹಾಕು ಅಂತ, ಅವರು ಹಾಕಿದ್ದೇ ಒಂದು ತುಂಬ ಮೆತ್ತಗಿರೋದು ಹಾಕ್ಬಿಟ್ಟಿದ್ದಾರೆ ಆಯಿತಾ. ನನಗೆ ಆಮೇಲೆ ಅನಿಸ್ತು, ಥೂ ನೋಡಪ್ಪ ಹೆಂಗೆ ಮೋಸ ಮಾಡ್ತಾರೆ ಏನು ಕತೆ ಅಂತ. ಆಮೇಲೆ ಈ ರೀತಿ ಸಣ್ಣ ಪುಟ್ಟ ಮೋಸ ಮಾಡ್ತಾರಲ್ವ, ನಾನು ತುಂಬ ಫೀಲ್ ಆಗಲ್ಲ ಫ್ರೆಂಡ್ಸ್. ನೀವು ಅಷ್ಟೇ, ಅಯ್ಯೋ ಒಂದು ವಿತಿನ್ ನೂರು ರೂಪಾಯಿ ಆಯಿತು, ಏನೋ ಜಾಸ್ತಿ ಆಯಿತು ಅಂದರೆ ಹೋಗಿ ಕ್ವಶನ್ ಮಾಡ್ಬೋದು. ಈಗೇನಿದು ಒಂದು ಇಪ್ಪತ್ತು ಮೂವತ್ತು ರೂಪಾಯಿದೆಲ್ಲ ತುಂಬ ಯೋಚನೆ ಮಾಡ್ತಾ ಕೂತ್ಕೊಳ್ಬಾರ್ದು. ನಾನು ಏನು ಅನ್ಕೋತೀನಿ ಗೊತ್ತಾ, ನಮ್ಮನ್ನು ಮೋಸ ಮಾಡಿದ್ದಾರೆ ಅಂದರೆ ಅವರು ಒಂದಲ್ಲ ಒಂದು ರೀತಿಲಿ ಮೋಸ ಹೋಗೇ ಹೋಗ್ತಾರೆ, ನಮ್ಗೆ ಇನ್ನೊಂದು ರೀತಿಲಿ ಯಾವುದೋ ಒಂದು ರೀತಿಲಿ ಲಾಭ ಆಗೇ ಆಗುತ್ತೆ. ಯಾವಾಗಲೂ ಲೈಫ್ ಅನ್ನೋದು ಒಂದು ಸೈಕಲು ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಆಮೇಲೆ ಇಲ್ಲಿ ನನ್ನ ಮಗಳು ಸುಮ್ಮನೆ ಏನೋ ಪ್ಯಾಂಪರಿಂಗ್ ಮಾಡಿಸ್ಕೊತಾ ಇದ್ದಾಳೆ, ಅವರಪ್ಪ ಏನೋ ರೇಗಿಸ್ತಾ ಇದ್ದಾರೆ, ಅದಕ್ಕೆ ಬಂದು ಪ್ಯಾಂಪರ್ ಮಾಡಿಸ್ಕೊತಾ ಇದ್ದಾಳೆ. ನೆಕ್ಸ್ಟ್ ಬಂದು ಕೆಲವು ಹಾರ್ಲಿಕ್ಸ್ ಪೌಡ್ರು, ಹಾಲು, ಬ್ರೆಡ್ಡು. ಬ್ರೆಡ್ಡಲ್ಲಿ ಒಂದು ಒಳ್ಳೆ ಸ್ಯಾಂಡ್ವಿಚ್ ಮಾಡಿದ್ದೀನಿ, ಮುಂದಿನ ಬ್ಲಾಗಲ್ಲಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಬ್ರೇಕ್ಫಾಸ್ಟಾಗಿ ಯೂಸ್ ಮಾಡ್ಕೋಬೋದು, ಅಥವಾ ನಾನು ಬ್ರೇಕ್ಫಾಸ್ಟಾಗೆ ಮಾಡ್ಕೊಂಡಿದ್ದೆ, ಸಂಡೇಗೆ ಬ್ರೇಕ್ಫಾಸ್ಟಾಗಿ ಮಾಡ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ತೀನಿ. ಇಲ್ಲ ಸ್ನ್ಯಾಕ್ಸಾಗಿ ಮಾಡ್ಕೋಬೋದು. ಆಮೇಲೆ ಇವತ್ತಿನ ಪ್ಲ್ಯಾನ್ ಬಂದಿದ್ದು ದೇವ್ರ ಮನೆನ ಫುಲ್ಲು ಕ್ಲೀನ್ ಮಾಡಿಬಿಡ್ಬೇಕು ಅಂತ. ನಾನು ಈ ರೀತಿ ಅನ್ಕೋತಾ ಇದ್ದೀನಿ, ಡೈಲಿ ಒಂದೊಂದು ಸೆಕ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೂವು ಎಲ್ಲ ತಂದಿದ್ದೆ. ನೀಟಾಗಿ ಎಲ್ಲ ಕ್ಲೀನ್ ಮಾಡಾದಮೇಲೆ ಡೆಕೋರೇಟ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ರೆ ಅದೊಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಎಲ್ಲ ಮಾಡ್ಕೊಂಡಿದ್ದೆ. ಫ್ರೈಡ್ ರೈಸ್ ಪ್ರೌ ಪೌಡ್ರು ತಂದಿದ್ದೆ, ಹಾಗೆ ಕೆಲವು ಐಟಮ್ಸ್ ಎಲ್ಲ. ಆಮೇಲೆ ಪಿಜ್ಜಾ ಸಾಸ್ ಅಂತ ತಂದಿದ್ದೆ. ಮಕ್ಕಳು ತುಂಬ ದಿನದಿಂದ ಕೇಳ್ತಿದ್ರು. ನನ್ನ ನನ್ನ ಲೈಫಲ್ಲೇ ಒಂದು ಸತಿನೂ ತಂದಿಲ್ಲ ಅಂತಲೇ ಹೇಳ್ಬೋದು ಪಿಜ್ಜಾ ಸಾಸು. ಹೆಂಗಿರುತ್ತೆ ನೋಡೋಣ, ಇಷ್ಟ ಆದರೆ ತರೋಣ, ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ತರೋದು ಬೇಡ ಅಂದ್ಕೊಂಡು ಸಿಕ್ಸ್ಟಿ ಫೈವ್ ರುಪೀಸ್ ಇದು. ನಾರ್ ಅವ್ರದ್ದು ಪಿಜ್ಜಾ ಮತ್ತು ಪಾಸ್ತಾ ಸಾಸ್ ಅಂತ ಇದೊಂಥರ ತಂದಿದ್ದೆ. ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ಬಾದಾಮ್ ಪೌಡ್ರು, ಹಾರ್ಲಿಕ್ಸ್ ಪೌಡ್ರು ಮತ್ತು ಕಡಲೆ ಹಿಟ್ಟು ಖಾಲಿಯಾಗಿತ್ತು. ಬಜ್ಜಿ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಇತ್ತು. ಏನಕ್ಕೆ ಪ್ಲ್ಯಾನ್ ಆಗಿದ್ದು ಅಂದರೆ, ನನ್ನ ಕೊಲೀಗ್ಸು ಬಜ್ಜಿ ಕೊಟ್ಟರು. ಅದು ಬಜ್ಜಿ ಮೆಣಸಿನ್ಕಾಯಿ ಬರುತ್ತಲ್ಲ, ಅದರದ್ದು ಬಜ್ಜಿ ಕೊಟ್ಟಿದ್ದರು. ಒಂದೇ ಒಂದು ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು ಒಂದು. ಇನ್ನೊಂದು ನನಗೆ ಏನು ಅನಿಸ್ತು ಅಂದರೆ, ಅಲ್ಲಿ ಕಾಲೇಜಲ್ಲಿ ತಿನ್ಬೇಕಾದ್ರೆ ಅಯ್ಯೋ ನಾನು ತಿಂದೆ, ನನ್ನ ಮನೆಯವರೆಲ್ಲ ತಿಂದಿಲ್ವಲ್ಲ ಅಂದ್ಕೊಂಡು ಅದು ಆ ಬೆಳಗ್ಗಿಂದನೂ ಹಾಗೆ ಇತ್ತು. ಅಂದರೆ ನಮಗೇನೋ ಅನಿಸುತ್ತಲ್ಲ, ಆ ಲವ್ ಬಾಂಡಿಂಗ್ ಅಂದ್ಬಿಟ್ರೆ ಅಂತೂ ನಾವೇನಾದ್ರು ತಿಂದರೆ ಅಯ್ಯೋ ನನ್ನ ಮನೆಯವ್ರಿಗೂ ತಿನ್ಬೇಕು, ತಿನ್ನಿಸ್ಬೇಕು, ನನ್ನ ಮಕ್ಳು ತಿನ್ನಿಸ್ಬೇಕು ಅಂತ. ಸೊ ಈ ತಲೆಯನ್ನ ತಲೆಯಲ್ಲಿ ಹಾಗೆ ಇತ್ತು. ಹೆಂಗಿದ್ರು ವೀಕೆಂಡ್ಸ್ ಬೇರೆ, ಸ್ಯಾಟರ್ಡೇ ಬೇರೆ, ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಿಕೊಂಡು ಇವ್ರ ಕ್ಲಾಸ್ ಮುಗಿಸೋಷ್ಟರಲ್ಲಿ, ಮ್ಯೂಸಿಕ್ ಕ್ಲಾಸ್ ಮುಗಿಸೋಷ್ಟರಲ್ಲಿ ಹೋಗಿ ಕಡಲೆ ಹಿಟ್ಟು, ಬಜ್ಜಿ ಮೆಣಸಿನ್ಕಾಯಿ ಎಲ್ಲ ತೊಗೊಬಂದೆ. ನೋಡಿ, ನಮ್ಮ ಬಾಸು ಆರಾಮಾಗಿ ಟಿ ವಿ ನೋಡ್ತಾ ಇದ್ದಾರೆ ವೀಕೆಂಡ್ಸು. ನೆಕ್ಸ್ಟು ಅದಕ್ಕೆ ಹೇಳಿದೆ ನಾನು, ಇವ್ರಿಗೆ ಆ್ಯಕ್ಚುಲಿ ಹಾಲಿಡೇ ಇತ್ತು, ಇವತ್ತು ರಜಾ ಇತ್ತು ಅವ್ರಿಗೆ, ಥರ್ಡ್ ಸ್ಯಾಟರ್ಡೆ ರಜಾ ಇರುತ್ತೆ. ಆಮೇಲೆ ನನಗೆ ಬೇರೆ ಸಾಕಾಗೋಗಿದೆ, ಪ್ಲೀಸ್ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳಿದ್ದಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾರೆ ಅವರು. ನೋಡಿ, ಎರಡು ಕಡೆಯೂ ಫುಲ್ಲು ಫ್ರೈ ಮಾಡ್ತಾಯಿದ್ದಾರೆ, ಆ ಕೈಯಲ್ಲಿ ಈ ಕೈಯಲ್ಲಿ. ಮುಂದೆ ತೋರಿಸ್ತೀನಿ ನೋಡಿ. ಆಮೇಲೆ ಅಂತ ಇದ್ದೆ, ಆಡ್ಕೋತಾ ಇದ್ದೆ, ಏನೋ ಹೀಗೆ ಕೆಲಸ ಇಡ್ತೀನೇನೋ ಅನ್ಕೋತಾರೇನೋ ಅಂತ. ಬಟ್ ತುಂಬ ರೇರ್ ನಾನು ಅವ್ರನ್ನ ಕೆಲಸಕ್ಕೆ ಇದು ಮಾಡೋದು, because working ಆಗಿರೋದ್ರಿಂದ ಸಣ್ಣ ಪುಟ್ಟ ಹೆಲ್ಪ್ ತೊಗೊಳ್ಳೇಬೇಕಾಗತ್ತೆ. ಎಲ್ಲ ನಾವೇ ಮ್ಯಾನೇಜ್ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗೋಗುತ್ತೆ. ಅವರು ತುಂಬಾ ಹೆಲ್ಪ್ ಮಾಡ್ತಾರೆ. ಬಟ್ ನಾನು ಹೇಳ್ದಂಗೆ ನಾನೇ ಹೆಲ್ಪ್ ತೊಗೊಳ್ಳಲ್ಲ, ಯಾಕೆಂದರೆ ನನ್ನ ಕೆಲಸ ನಾನೇ ಮಾಡಿಕೊಂಡ್ರೆ ಸ್ವಲ್ಪ ಸಮಾಧಾನ. ಬೇರೆ ಟೈಮ್ ಕನ್ಸ್ಟ್ರೇನ್ ಇದೆ, ನನ್ನ ಕೈಯಲ್ಲಿ ಆಗ ಟೈಮ್ ಇಲ್ಲ ಅಂದಾಗ ಹೆಲ್ಪ್ ಡೆಫಿನೆಟ್ಲಿ ತೊಗೋತೀನಿ ನಾನು, ಆಯಿತಾ. ಅವರೂ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ. ಮೋರೋವರ್ ಅವರು ಸ್ಟ್ರೈನ್ ಆಗಿರ್ತಾರೆ ಅಂತ ನಾನು ಏನೂ ಹೇಳೋಕ್ಕೋಗಲ್ಲ. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ನಮ್ಮ ತುಂಬ ನಾವು ಸಫರ್ ಆಗೋದು ಒಂದೇ ಒಂದು ರೀಸನು, ನಮ್ಮ ಲೈಫಲ್ಲಿ ತುಂಬ ದುಃಖ ಪಡೋದು, ಕೊರಗಿ ಕೊರ ತುಂಬ ಕೊರಗೋದು ಲೈಫಲ್ಲಿ ಏನಕ್ಕೆ ಅಂದರೆ ಕಂಪ್ಯಾರಿಸನ್ಸಿಂದ. ತುಂಬಾ ಕಂಪೇರ್ ಮಾಡ್ಕೊಳ್ತಾ ಇರ್ತೀವಿ, ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ತಾ ಇರ್ತೀವಿ. ಕಂಪ್ಯಾರಿಸನ್ ಮಾಡೋದ್ರಿಂದ ಲಾಭಕ್ಕಿಂತ ಲಾಸೇ ಜಾಸ್ತಿ ಅಂತಲೇ ಹೇಳ್ಬೋದು. ಬೇರೆ ಕೊಲೀಗ್ಸ್ ಜೊತೆ ಕಂಪೇರ್ ಮಾಡ್ಕೋಬೋದು, ನಮ್ಮ ರಿಲೇಟಿವ್ಸ್ ಜೊತೆ, ಸ್ಕೂಲಲ್ಲಿ ಮತ್ತು ಕಾಲೇಜಸಲ್ಲಿ ಎಲ್ಲರೂ ಯಾರೋ ನನ್ನ ವ್ಲಾಗ್ಸ್ ನೋಡ್ತಾಯಿದ್ರು, ನಿಮ್ಮನ್ನು ನೀವೇ ಕ್ವಶನ್ ಮಾಡ್ಕೊಳ್ಳಿ, ನೀವು ಎಷ್ಟು ಕಂಪೇರ್ ಮಾಡ್ಕೊಳ್ತಾ ಇದ್ದೀರಾ ಬೇರೆ ಬೇರೆಯವ್ಗಳ ಜೊತೆ ಅಂತ. ಎಷ್ಟು ಮಟ್ಟಿಗೆ ನಾವು ಕಂಪೇರ್ ಮಾಡ್ತೀವಿ ಅಂದರೆ, ಒಂದೇ ಮನೇಲಿ ಇಬ್ಬರು ಮಕ್ಕಳಿದ್ರೆ ಅವ್ರ ಜೊತೆ ಕಂಪೇರ್ ಮಾಡಿಬಿಡ್ತೀವಿ.
ಆ ಮಗು ನನ್ನ ದೊಡ್ಡ ಮಗಳು ಈ ಥರ ತೆಗ್ದಿದ್ದಾಳೆ, ಚಿಕ್ಕ ಮಗಳು ಈ ಥರ ತೆಗ್ದಿದ್ದಾಳೆ, ದೊಡ್ಡ ಮಗ ಈ ಥರ ತೆಗ್ದಿದ್ದಾನೆ, ಅವನು ಆ ಸ್ಪೋರ್ಟ್ಸಲ್ಲಿದ್ದಾನೆ, ನೀನು ಏನೂ ಇಲ್ಲ, ಅವನಷ್ಟು ಅಚೀವ್ ಮಾಡ್ತಿದ್ದಾನೆ, ನೀನೇನೂ ಅಚೀವ್ ಮಾಡ್ತಿಲ್ಲ, ಅವನ ಥಿಂಕಿಂಗ್ ಆ ಥರ ಇದೆ. ಈ ರೀತಿ ಸಣ್ಣ ಪುಟ್ಟದನ್ನು ಅಷ್ಟೇ ರಿಲೇಟಿವ್ಸ್ ಜೊತೆ ಕಂಪೇರ್ ಮಾಡ್ಕೋತೀವಿ, ಮತ್ತು ನಮ್ಮ ಸಿಸ್ಟರ್ಸ್ ಜೊತೆ, ನಮ್ಮ ಬ್ರದರ್ಸ್ ಜೊತೆ, ಮತ್ತು ಬೇರೆ ಫ್ರೆಂಡ್ಸ್ ಜೊತೆ, ಫ್ರೆಂಡ್ಸ್ ಅಂತ ಹೇಳ್ತೀವಿ ಬಟ್ ಅವ್ರ ಜೊತೆನೂ ಕಂಪೇರ್ ಮಾಡ್ತಾ ಇರ್ತೀವಿ. ಬಟ್ ಈ ರೀತಿ ಕಂಪ್ಯಾರಿಸನಿಂದ ಲೈಫಲ್ಲಿ ಪಾಸಿಟಿವ್ ಚೇಂಜ್ ಆಗೋ ಬದಲು ನೆಗೆಟಿವ್ ಚೇಂಜ್ ಆಗೋದೇ ಜಾಸ್ತಿ. ತುಂಬಾ ಕೊರಗ್ತಾ ಇರ್ತೀವಿ, ಅಯ್ಯೋ ಅವ್ರು ಆ ಥರ ಆದ್ರಲ್ಲ, ಒಂಥರ ಜಲಸ್ ಫೀಲ್ ಆಗ್ತಾ ಇರುತ್ತೆ, ಒಂಥರ ಹೊಟ್ಟೆ ಕಿಚ್ಚು ಅಂತ ಬಂದ್ಬಿಡುತ್ತೆ. ಬರ್ತಾ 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 ನಾವು ಕಂಪ್ಯಾರಿಸನ್ ಮಾಡ್ಕೋಬೇಕು ಫ್ರೆಂಡ್ಸ್. ಲೈಫಲ್ಲಿ ಕಂಪ್ಯಾರಿಸನ್ ಇಲ್ಲದೆ ಗ್ರೋತ್ ಅನ್ನೋದು ಆಗಲ್ಲ. ಯಾವಾಗಲೂ ಕಂಪ್ಯಾರಿಸನ್ಸಲ್ಲಿ ಎರಡು ಟೈಪ್ಸ್ ಇರುತ್ತೆ, ಒಂದು ಪಾಸಿಟಿವ್ ಕಂಪ್ಯಾರಿಸನು, ಇನ್ನೊಂದು ನೆಗೆಟಿವ್ ಕಂಪ್ಯಾರಿಸನು. ನಾವು ಯಾವಾಗಲೂ ಕಂಪ್ಯಾರಿಸನ್ ಯಾವುದ್ರ ಜೊತೆ ಯಾರ ಜೊತೆ ಮಾಡ್ಕೋಬೇಕು ಅನ್ನೋದು ಇಂಪಾರ್ಟೆಂಟು. ಒಂದು ಎಕ್ಸಾಂಪಲ್ ಹೇಳಲ್ಲ, ಫಾರ್ ಎಕ್ಸಾಂಪಲ್ ನಮ್ಮ ಫೇಮಸ್ ಸಿಂಗರ್ಸ್ ಇದ್ದಾರೆ, ಚಿತ್ರ ಅವರಿದ್ದಾರೆ, ಎಸ್ ಪಿ ಬಿ ಅವರಿದ್ದಾರೆ. ಅವ್ರು ಹೋಗ್ಬಿಟ್ಟು ಸಚಿನ್ ತೆಂಡೂಲ್ಕರ್ ಜೊತೆ ಕಂಪೇರ್ ಮಾಡಿಕೊಂಡ್ರೆ ಹೇಗಿರುತ್ತೆ? ಈಗ ಎಸ್ ಪಿ ಬಿ ಅವರು ನಾನು ಚೆನ್ನಾಗಿ ಕ್ರಿಕೆಟ್ ಆಡ್ತಾ ಇಲ್ಲ ಅಂತ ಕಂಪೇರ್ ಮಾಡಿಕೊಂಡ್ರೆ, ಸಚಿನ್ ಅವರು ನನಗೆ ಚೆನ್ನಾಗಿ ಹಾಡೋಕ್ಕೆ ಬರಲ್ಲ ಅಂತ ಕಂಪೇರ್ ಮಾಡಿಕೊಂಡ್ರೆ, ಅವರು ಆ ಥರನೇ ಕೊರ್ಕೊಂಡು ಕೂತ್ಕೊಂಡ್ರೆ ಅವ್ರ ಕೆರಿಯರಲ್ಲಿ ಏನಾದರೂ ಸಕ್ಸಸ್ ಮಾಡೋಕ್ಕೆ ಸಾಧ್ಯ ಆಗ್ತಿತ್ತಾ? ಇಷ್ಟು ಫೇಮಸ್ ಆಗೋಕ್ಕೆ ಸಾಕ್ತಾ ಸಾಧ್ಯ ಆಗ್ತಿತ್ತಾ? ಒಂದು ಸತಿ ಯೋಚನೆ ಮಾಡ್ಕೋಬೇಕು. ಈ ರೀತಿ ಸಿಂಪಲ್ ಎಕ್ಸಾಂಪಲ್ಲೇ ತೊಗೊಂಡು ನಾವು ಯಾವುದ್ರ ಜೊತೆ ಕಂಪ್ಯಾರಿಸನ್ ಮಾಡ್ಕೋಬೇಕು ಅಂತ ನಮಗೆ ನಾವೇ ಅನಲೈಸ್ ಮಾಡ್ಕೋಬೇಕು. ಪಾಸಿಟಿವ್ ಕಂಪ್ಯಾರಿಸನ್ ಬಂದು ಒಂದು ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಾನೇನೋ ನನ್ನ ಕೊಲೀಗ್ಸಿಂದ ಕಲಿಬೋದು, ಅವ್ರು ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ, ಅವರಿಂದ ನಾನು ಕಲಿಬೇಕು. ನಮ್ಮ ಸೀನಿಯರ್ಸ್ ಇರ್ತಾರೆ, ಅವ್ರ ಲೈಫ್ನ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ಈಗ ನನ್ನ ವ್ಲಾಗ್ಸ್ನೇ ನೋಡಿ ಎಷ್ಟೋ ಜನ ಹೇಳ್ತಿರ್ತೀರ, ನಿಮ್ಮಿಂದ ನಾವು ಕಲಿತಾ ಇದ್ದೀವಿ ಅಂತ. ಇದು ಒಂಥರ ಪಾಸಿಟಿವ್ ಕಂಪ್ಯಾರಿಸನ್ಸ್. ಅವ್ರು ಆ ಥರ ಗ್ರೋ ಆಗ್ತಿದ್ದಾರೆ, ನಾವು ಆಗೋಣ, ನಾವು ಕಲಿಯೋಣ, ನಾವು ಅವರಿಂದ ಪಾಸಿಟಿವ್ ಕಲ್ ಕಲಿಯೋಣ, ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳೋಣ ಅನ್ನೋದು ಇದೊಂದು ಪಾಸಿಟಿವ್ ಗ್ರೋತ್ ಅಂತಲೇ ಹೇಳ್ಬೋದು. ಪಾಸಿಟಿವ್ ಕಂಪ್ಯಾರಿಸನಿಂದ ನಮ್ಮ ಲೈಫಲ್ಲಿ, ನಮ್ಮ ಕೆರಿಯರಲ್ಲಿ ನಾವು ಗ್ರೋತ್ ಆಗ್ತಾ ಇರ್ತೀವಿ. ನೆಗೆಟಿವ್ ಕಂಪ್ಯಾರಿಸನಿಂದ ಫಾರ್ ಎಕ್ಸಾಂಪಲ್ಲು ನಮಗೆ ಅನಿಸ್ತಾ ಇರುತ್ತೆ, ಅಯ್ಯೋ ಅವಳು ಅಷ್ಟೊಂದು ಗ್ರೋ ಆಗಿಬಿಡ್ತು, ಅವಳು ಅಷ್ಟು ದೊಡ್ಡ ಕಾರ್ ತೊಗೊಂಡ್ಲು, ಅವಳು ಒಂದೇ ವರ್ಷಕ್ಕೆ ಈ ರೀತಿ ಸಂಪಾದನೆ ಮಾಡಿಬಿಟ್ಲು, ಇಷ್ಟು ದೊಡ್ಡ ಬಂಗ್ಲೆ ಕಟ್ಬಿಟ್ಲು, ಅವಳ ಮಕ್ಕಳು ಸಕ್ಸಸ್ ಆಗಿದ್ದಾರೆ. ಈ ರೀತಿ ನೆಗೆಟಿವ್ ಆಗಿ ಕಂಪ್ಯಾರಿಸನ್ ಮಾಡ್ಕೊತಾ ಹೋದರೆ ನಮ್ಗಳಿಗೂ ಒಂಥರ ನೆಗೆಟಿವಿಟಿನೇ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಲೈಫಲ್ಲಿ ಏನೂ ಪಾಸಿಟಿವಿಟಿ ಇರಲ್ಲ, ನೋಡಿ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತೀವಿ, ಒಂಥರ ಜಲಸ್ ಫೀಲ್ ಆಗೋದ್ರಿಂದ ಲೈಫಲ್ಲಿ ಒಂದು ಕಂಪ್ಲೀಟ್ನೆಸ್ ಅನ್ನೋದೇ ಬರಲ್ಲ. ಈ ರೀತಿ ಕಂಪೇರ್ ಮಾಡ್ತಾ ಇದ್ದರೆ ನಮಗೆ ನಾವು ನಾವೇ ಇನ್ಸಲ್ಟ್ ಮಾಡ್ಕೋತೀವಿ, ನಾವೇ ಕಾನ್ಫಿಡೆನ್ಸ್ನ ಕಳ್ಕೊಂಬಿಡ್ತೀವಿ. ಅಯ್ಯೋ ಅವಳು ನನಗಿಂತ ಗ್ರೋ ಆಗ್ತಿದ್ದಾಳೆ, ನಾನು ಗ್ರೋ ಆಗೋಕ್ಕಾಗ್ತಿಲ್ವಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವೇ ನಮ್ಮ ಕೊಲೀಗ್ಸಲ್ಲೇ, ನಮ್ಮ ಫ್ರೆಂಡ್ಸಲ್ಲೇ ಎಷ್ಟೊಂದು ಜನ ನಾವು ಓದೋ ಟೈಮಲ್ಲಿ ಎಷ್ಟೊಂದು ಜನ ನಾವು ಹೌಸ್ ವೈಫ್ ಆಗಿದ್ದೀವಿ, ಎಷ್ಟೊಂದು ಜನ ವರ್ಕಿಂಗ್ ಆಗಿರ್ತೀವಿ, ಎಷ್ಟೊಂದು ಜನ ನಾವೇನೂ ಸಕ್ಸಸ್ ಅಷ್ಟೊಂದು ಕಾಣಿಲ್ಲ, ಎಷ್ಟೊಂದು ನಾವು ಕಂಪ್ಯಾರಿಸನ್ಸ್ ಮಾಡ್ಕೊಂಡು ಮಾಡಿಕೊಂಡೆ ತುಂಬ ಕೊರಗ್ತಾ ಇರ್ತೀವಿ. ಸೊ ನಮ್ಮ ನಮ್ಮ ಲೈಫಲ್ಲಿ ನಾವು ಹೇಗಿದೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಖುಷಿಯಾಗಿರೋದ್ರಲ್ಲಿ ತುಂಬಾ ನೆಮ್ಮದಿ ಇದೆ ಅಂತಲೇ ಹೇಳ್ಬೋದು. ಆಪೋಸಿಟ್ ಪರ್ಸನ್ ಜೊತೆ ನಾವು ಎಷ್ಟು ಕಂಪೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀವೋ ನಮ್ಮ ಲೈಫಲ್ಲಿ ಎಷ್ಟೇ ಇದ್ದರೂ ಏನೂ ಇಲ್ಲ ಅಂತಲೇ ಅನಿಸ್ತಾ ಇರುತ್ತೆ.
ನಾವು ಕಂಪೇರ್ ಮಾಡ್ಕೋಬೇಕು. ಯಾವುದ್ರ ಜೊತೆ ಕಂಪೇರ್ ಮಾಡ್ಕೋಬೇಕು ಅಂದರೆ ನಮ್ಮ ಜೊತೆ ನಾವೇ ಕಂಪೇರ್ ಮಾಡ್ಕೊಳ್ಬೇಕು. ನಾನು ಹಿಂದೆ ಹೇಗಿದ್ದೆ, ನಾನು ಇವಾಗ ಹೇಗಿದ್ದೀನಿ, ಮುಂದೆ ಯಾವ ರೀತಿ ನಾನು ಚೇಂಜ್ ಆಗಬೇಕು ಅಂತ ಇದ್ದೀನಿ, ಹಿಂದೆ ಯಾವ ರೀತಿ ಥಿಂಕ್ ಮಾಡ್ತಾಯಿದ್ದೆ, ಚಿಕ್ಕ ಪುಟ್ಟದಕ್ಕೂ ಕೋಪ ಮಾಡ್ಕೋತಾ ಇದ್ದೆ, ಹೇಗೆ ಶಾರ್ಟ್ ಟೆಂಪರ್ಡ್ ಆಗಿದ್ದೆ, ಹೇಗೆ ಲೇಝಿ ಆಗಿದ್ದೆ, ನಾನು ಇವತ್ತು ಹೇಗಿದ್ದೀನಿ, ಮುಂದೆ ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು. ಈಗ ನಂದೇ ನಾನು ಎಷ್ಟು ಸತಿ ಹೇಳ್ತಾ ಇರ್ತೀನಿ, ನಾನು ಎಷ್ಟು ಎಮೋಷ್ನಲಿ ವೀಕ್ ಇದ್ದೆ, ಈಗ ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ, ಹೇಗೆ ನನ್ನ ಬ್ರಾಡ್ ಥಿಂಕಿಂಗ್ ಇದೆ ಅಂತ. ಸೊ ಯಾವಾಗಲೂ ಅಷ್ಟೇ ಇಂಪ್ರೂವ್ಮೆಂಟ್ಗೋಸ್ಕರ ಕಂಪೇರ್ ಮಾಡ್ಕೋಬೇಕೇ ಹೊರತು ಆಪೋಸಿಟ್ ಪರ್ಸನ್ಗೋಸ್ಕರ ಜಲಸ್ ಫೀಲ್ ಮಾಡ್ಕೊಂಡು ಫೀಲ್ ಮಾಡಿಕೊಂಡು ಕಂಪೇರ್ ಮಾಡಿಕೊಂಡ್ರೆ ಲೈಫಲ್ಲಿ ಇರೋ ನೆಮ್ಮದಿನೂ ಹಾಳಾಗೋಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಈ ಕಂಪ್ಯಾರಿಸನ್ಸಿಂದ ಯಾವ ರೀತಿ ದೂರ ಬರೋದು ಅಂತ ಇವತ್ತಿನ ಬ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. First of all be aware ಅಂತ ಹೇಳ್ಬೇಕು. ಬಿ ಅವೇರ್ ಅಂದರೆ ನಾನು ಯಾರ ಜೊತೆ ಕಂಪೇರ್ ಮಾಡ್ಕೋತಾ ಇದ್ದೀನಿ, ಅದನ್ನು ಹೇಗೆ ಅವಾಯ್ಡ್ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ನೇಬರ್ ಏನೋ ಕಾರ್ ತೊಗೊಂಡ್ರು, ನಾನು ತೊಗೋಬೇಕು. ಫಾರ್ ಎಕ್ಸಾಂಪಲ್ ನಮ್ಮ ಹತ್ರನೂ ಕಾರ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ ಕಾರ್ ತೊಗೊಂಡಾಗ ನಾವು ಖುಷಿಯಾಗೇ ಇರ್ತೀವಿ. ಬಟ್ ನಮಗಿಂತ ಜಾಸ್ತಿ ಕಾಸ್ಟ್ಲಿದು, ನಮಗಿಂತ ಲೇಟೆಸ್ಟ್ ವರ್ಷನು ನಮ್ಮ ನೇಬರ್ಸ್ ಇರ್ಬೋದು, ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಯಾರೋ ತೊಗೊಂಡಿದ್ದೀವಿ ಅಂತ ಅಂತ ನಮಗೆ ಗೊತ್ತಾದರೆ ನಾವು ತೊಗೊಂಡಿರೋ ಕಾರ್ಗೆ ಬೆಲೆನೇ ಇರಲ್ಲ, ಹ್ಯಾಪಿನೆಸ್ ಹೊರ್ಟೋಗ್ಬಿಡುತ್ತೆ ನಾವು ಯಾವಾಗ ಕಂಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಆಗ. ಸೊ ಯಾವಾಗಲೂ ಅಷ್ಟೇ ನಮ್ಮದ್ರಲ್ಲಿ ಏನಿದೆಯೋ ಅದರಲ್ಲೇ ತೃಪ್ತಿ ಪಡ್ಕೊಳ್ತಾ ಹೋಗಬೇಕು. ನೆಕ್ಸ್ಟ್ ಬಂತು, ಯಾವಾಗಲೂ ಅಷ್ಟೇ ನಮ್ಮ ಸ್ಟ್ರೆಂತ್ ಮೇಲೆ ನಾವು ವರ್ಕೌಟ್ ಮಾಡ್ಕೋಬೇಕು. ನಮ್ಮ ವೀಕ್ನೆಸ್ ಏನಿದೆ ಅದನ್ನು ನೋಡಿಕೊಂಡು ತಿದ್ಕೋಬೇಕು. ನಮ್ಮ ಸ್ಟ್ರೆಂತ್ ಏನಿದೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ತಾನೆ ಹೋಗಬೇಕು. ನಾವು ಏನು ಮಾಡ್ತೀವಿ, ಆಪೋಸಿಟ್ ಪರ್ಸನ್ನು ಅಯ್ಯೋ ಎಷ್ಟು ಒಂದು ವರ್ಷದಲ್ಲೇ ಎಷ್ಟೊಂದು ಸಕ್ಸಸ್ ಕಂಡ್ಬಿಟ್ನಲ್ಲ, ಹೇಗೆ ಸಕ್ಸಸ್ ಕಂಡ್ಬಿಟ್ಟ ಅಂತ ಅಂದ್ಕೊಂಡ್ಬಿಡ್ತಾ ಇರ್ತೀವಿ. ಬಟ್ ಅವ್ನ ಹಿಂದೆ ಎಷ್ಟು ಕಷ್ಟಪಟ್ಟಿರ್ತಾನೆ, ಎಷ್ಟು ಸ್ಟ್ರಗಲ್ ಇರುತ್ತೆ ಅಂತ ನಾವು ನೋಡೋಕ್ಕೆ ಹೋಗಲ್ಲ. ಬರೀ ಅವ್ನ ಸಕ್ಸಸ್ಸು, ಅವನ ಹ್ಯಾಪಿನೆಸ್ಸು, ಯಾವ ರೀತಿ ಅವ್ನು ಇಂಪ್ರೂವ್ ಆಗ್ತಿದ್ದಾನೆ ಇದನ್ನು ಮಾತ್ರ ನೋಡ್ತೀವಿ. ಬಟ್ ಅವ್ನ ಹಿಂದೆ ಇರೋ ನೋವುಗಳನ್ನ ಅದೆಲ್ಲ ನೋಡೋಕ್ಕೆ ಹೋಗಲ್ಲ. ಬಟ್ ನಮ್ಮ ಲೈಫ್ನ ಅವನ ಜೊತೆ ಕಂಪೇರ್ ಮಾಡಿಕೊಂಡು ನಾವು ಕೊರಗ್ತೀವಿ, ನಾವು ಗ್ರೋ ಆಗಲ್ಲ. ಬಟ್ ಒಂಥರ ಜಲಸ್ ಫೀಲ್ ಆಗಿ ಲೈಫಲ್ಲಿ ನೆಗೆಟಿವಿಟಿನ ಆ್ಯಡ್ ಮಾಡ್ಕೊಳ್ತಾ ಹೋಗ್ತೀವಿ. ನೆಕ್ಸ್ಟ್ ಇಂಪಾರ್ಟೆಂಟ್, ಸೋಷಿಯಲ್ ಮೀಡ್ಯಾದಲ್ಲಿ ನಾವು ನೋಡೋದೆಲ್ಲ ನಿಜ ಅಲ್ಲ ಅಂತ ನಂಬಿಡ್ಬೇಕು. ವಾಟ್ಸಪ್ ಕಂಪ್ಯಾರಿಸನ್ಸ್ ಯಾವಾಗ ಬರುತ್ತೆ, ಸ್ಟೇಟಸ್ ನೋಡ್ತೀವಿ, ಎಲ್ಲೋ ಯಾರೋ ಫ್ಯಾಮಿಲಿ ಟ್ರಿಪ್ಸ್ ಹೋಗಿರ್ತಾರೆ, ಏನೋ ಫೇಸ್ಬುಕ್ಕಲ್ಲಿ ಹಾಕಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತಾರೆ. ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಾನೇ ವ್ಲಾಗಿಂಗ್ ಮಾಡ್ತಾಯಿದ್ದೀನಿ ಅಂದರೆ ಕಂಪ್ಲೀಟ್ ನನ್ನ ಲೈಫ್ ಓಪನ್ ಆಗಿ ಇಡೋಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಸೈಡ್ ಆಫ್ ಲೈಫೂ ಇರುತ್ತೆ. ನಾವು ಇನ್ನೂ ಏನು ಸ್ಟ್ರಗಲ್ ಮಾಡ್ತಾಯಿರ್ತೀವಿ, ಲೈಫಲ್ಲಿ ಇಂಪ್ರೂವ್ ಮಾಡೋಕ್ಕೋಸ್ಕರ ಹೇಗೆ ಕಷ್ಟಪಡ್ತಾ ಇರ್ತೀವಿ ಅನ್ನೋದು ಇನ್ನೊಂದು ಲೈಫೂ ಇರುತ್ತೆ. ಈಗ ಜಸ್ಟ್ ನಾವು ಈಗ ತೋರಿಸೋದು ಎಲ್ಲ ತುಂಬ ಖುಷಿಯಾಗಿದ್ದಾರೆ, ತುಂಬ ನೆಮ್ಮದಿಯಾಗಿದ್ದಾರೆ, ಈ ರೀತಿ ಕೆಲವರು ಪೋಟೆ ಪೋಟ್ರೆ ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್ ನೀವೇ ಒಂದು ಹತ್ತು ಫೋಟೋಸ್ ತೊಗೋತೀರಾ ಅಂದ್ಕೊಳ್ಳಿ. ಹತ್ತು ಫೋಟೋಸಲ್ಲಿ ಒಂದು ಐದು ಫೋಟೋಸ್ ಮಾತ್ರ ಪೋಸ್ಟ್ ಮಾಡ್ತೀರಾ ಅಂದರೆ ಎಂಥ ಫೋಟೋಸ್ನ ಪೋಸ್ಟ್ ಮಾಡ್ತೀರಾ? ಯಾವ್ದು ಚೆನ್ನಾಗಿದೆ, ಯಾವ್ದು ಪಾಸಿಟಿವ್ ಆಗಿದೆ, ಯಾವುದು ಒಂಥರ ನೋಡೋಕ್ಕೆ ಚೆನ್ನಾಗಿದೆ ಅಂಥದ್ದೆಲ್ಲ ತಾನೇ ಪೋಸ್ಟ್ ಮಾಡ್ತೀರಾ. ನೆಗೆಟಿವ್ ಇರೋದು ಅಂದರೆ ಚೆನ್ನಾಗಿ ಬರದೇ ಇರೋದು ಅಂಥದ್ದೆಲ್ಲ ಏನಕ್ಕೆ ಪೋಸ್ಟ್ ಮಾಡ್ತೀರಾ? ಅದಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಏನೇ ನೋಡಿದ್ರೂ ಕೂಡ ಅದ್ರ ಪ್ರಕಾರ ನಿಮ್ಮ ಲೈಫ್ನ ಕಂಪೇರ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಓ, ಅವ್ರ ಲೈಫ್ ಎಷ್ಟು ಚೆನ್ನಾಗಿದೆ, ಟ್ರಿಪ್ಗೆ ಹೋಗ್ತಾ ಇದ್ದಾರೆ, ಓ ಅವರು ಎಷ್ಟು ಸಕ್ಸಸ್ ಕಾಣ್ತಾ ಇದ್ದಾರೆ, ಈ ರೀತಿ ಜಲಸ್ ಫೀಲ್ ಮಾಡಿಕೊಂಡು ಬರೀ ಜಸ್ಟು ಸೋಷಲ್ ಮೀಡ್ಯಾದಲ್ಲಿ ನೋಡಿಕೊಂಡೆ ನಾವು ನಮ್ಮ ಲೈಫ್ನ ಕಂಪೇರ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಲೈಫಲ್ಲಿ ಗ್ರೋತ್ ಅನ್ನೋದಾಗಲ್ಲ. ಫಸ್ಟು ಫೋಕಸ್ ನಾವು ಯಾವುದ್ರ ಜೊತೆ ಮಾಡ್ಕೋಬೇಕು ಅಂದರೆ ನಮ್ಮ ಜೊತೆ ನಾವು ಮಾಡ್ಕೋಬೇಕು. ನಾನು ಹೇಗೆ ಗ್ರೋತ್ ಮಾಡಬೇಕು, ನಮ್ಮ ಫ್ಯಾಮಿಲಿಯನ್ನು ನಾನು ಹೆಂಗೆ ನೋಡ್ಕೋಬೇಕು, ನಮ್ಮ ಫ್ಯಾಮಿಲಿ ಗ್ರೋತ್ನ ನಾನು ಹೆಂಗೆ ಮಾಡ್ಕೋಬೇಕು, ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು. ನಾವು ಬೇರೆಯವ್ರ ಜೊತೆನೇ ಕಂಪೇರ್ ಮಾಡ್ಕೊಳ್ತಾ ಇದ್ದರೆ ಅವ್ರು ಕಾರ್ ತೊಗೊಂಡ್ರು ಅಂತ ನಾವು ತೊಗೊಳ್ಳೋದು, ಅವ್ರು ಇನ್ನೂ ತೊಗೊಂಡ್ರು ಅಂತ ನಾವು ಸೀರೆ ಏನೋ ತೊಗೊಳ್ಳೋವಂಥದ್ದು. ಸೊ ಈ ರೀತಿ ಮ ಕೆಲವು ಸತಿ ಯಾವ ಲೆವೆಲ್ಗೆ ಆಗೋಗುತ್ತೆ ಅಂದರೆ ಅವ್ರು ತೊಗೊಂಡಿದ್ದಾರೆ, ನಾನು ಲೋನ್ ಮಾಡಿ ತೊಗೊಂಬಿಡ್ಬೇಕು, ಈ ರೀತಿ ತೊಗೊಳ್ತಾ ಇದ್ದರೆ ನಮ್ಮ ಲೈಫ್ ಬಡ್ಜೆಟೇ ಬೇರೆ ಇರುತ್ತೆ, ನಮ್ಮ ಫ್ಯಾಮಿಲಿ ಸ್ಟೇಟಸ್ಸೇ ಬೇರೆ ಇರುತ್ತೆ. ಅವ್ರ ಜೊತೆ ಕಂಪೇರ್ ಮಾಡ್ಕೊಂಡು ಮಾಡ್ಕೊಂಡು ಹೆಂಗಾಗೋಗುತ್ತೆ ಅಂದರೆ ನಾವು ಅವ್ರ ಲೆವೆಲ್ಗೆ ಹೋಗಬೇಕು ಅಂತ ಹೋಗಿ ಹೋಗಿ ಅವ್ರಿಗಿಂತ ಕೆಳಗಡೆ ಲೆವೆಲ್ಗೆ ಹೋಗಿರ್ತೀವಿ. ನಮ್ಮ ಲೈಫಲ್ಲಿ ಇದ್ದ ನೆಮ್ಮದಿನೂ ಕೂಡ ಹಾಳಾಗೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾವು ಏನು ಅಂದರೆ ಫಸ್ಟು ನಮ್ಮ ಬಗ್ಗೆ ನಾವು ಫೋಕಸ್ ಮಾಡ್ಕೊಳ್ಳೋದು ಕಲಿಬೇಕು. ಸೆಕೆಂಡ್ ಬಂದು ಆಪೋಸಿಟ್ ಪರ್ಸನ್ ಸಕ್ಸಸ್ ಆಗ್ತಿದ್ದಾರೆ ಅಂತ ಖುಷಿ ಪಡೋದನ್ನ ಕಲ್ತ್ಕೋಬೇಕು. ಈಗ ಅವರು ಏನೋ ಕಷ್ಟಪಟ್ಟಿರ್ತಾರೆ, ಯಾರಿಗೂ ಈಸಿಯಾಗಂತೂ ಸಕ್ಸಸ್ ಸಿಕ್ಕಿರಲ್ಲ ಆಯಿತಾ. ಏನೋ ಕಷ್ಟ ಇರುತ್ತೆ, ಸಕ್ಸ್ ಸ್ಟ್ರಗಲ್ ಇರುತ್ತೆ, ಅದನ್ನು ನಾವು ಸೆಲೆಬ್ರೇಟ್ ಮಾಡಬೇಕು. ಯಾರೇ ಇರಲಿ, ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಇರ್ಬೋದು, ಏನಂತ ಫ್ರೆಂಡ್ಸ್ ಅಂತ ಹೇಳ್ತೀವಿ, ಬಟ್ ಅವ್ರಿಗೇನಾದ್ರು ಒಳ್ಳೇದಾಗತ್ತೆ ಅಂದರೆ, ಒಳ್ಳೇದಾಗೋಯ್ತು, ನಮಗಿಂತ ಬೆಸ್ಟ್ ಆಗೋಯ್ತು ಅಂದರೆ ತುಂಬಾ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತೀವಿ. ಏನಕ್ಕೆ ಹೊಟ್ಟೆ ಕಿಚ್ಚು ಪಡಬೇಕು? ಅವರು ಎಷ್ಟೋ ಸ್ಟ್ರಗಲ್ ಕಂಡಿರ್ತಾರೆ. ಈಗೇನೋ ಯಾರ್ದೋ ಪಾಸಿಟಿವ್ ಇದೆ ಅಂತ ತಿಳ್ಕೊಳ್ಳಿ, ನೀವು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ, ನೀವು ಎಷ್ಟು ಚೆನ್ನಾಗಿ ಕಾಣ್ತೀರಾ, ಈ ರೀತಿ ನಾವು ಹೇಳೋದ್ರಿಂದ, ಕಾಂಪ್ಲಿಮೆಂಟ್ ಕೊಡೋದ್ರಿಂದ ನಿಮ್ಗೆ ಗೊತ್ತಿಲ್ಲ ನಮ್ಮದ್ರಲ್ಲೂ ಒಂದು ಪಾಸಿಟಿವ್ ವೈಬ್ ಬಂದು ಬಂದಿರುತ್ತೆ. ಈಗ ಫಾರ್ ಎಕ್ಸಾಂಪಲ್, ನಾನೇ ನಿಮ್ಮ ಯಾರೋ ನಿಮ್ಮ ಹತ್ರ ಬಂದಿದ್ದು, ನೀವು ಎಷ್ಟು ಚೆನ್ನಾಗಿದ್ದೀರಾ, ಎಷ್ಟು ಚೆನ್ನಾಗಿ ಲೈಫ್ನ ಬ್ಯಾಲೆನ್ಸ್ ಮಾಡ್ತಿದ್ದೀರಾ, ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ, ಈ ರೀತಿ ನಿಮ್ಗೆ ಯಾರೋ ಬಂದು ಕಾಂಪ್ಲಿಮೆಂಟ್ ಕೊಡ್ತಾರೆ ಅಂದರೆ ನಿಮ್ಗೆ ಖುಷಿ ಆಗೇ ಆಗುತ್ತೆ. ಸೊ ಅದೇ ಥರ ನೀವು ಆ ಹ್ಯಾಪಿನೆಸ್ನ ಆಪೋಸಿಟ್ ಪರ್ಸನ್ಗೆ ಕೊಡೋದ್ರಿಂದ ನಿಮಗೂ ಒಂದು ಹ್ಯಾಪಿನೆಸ್ ಬಂದೇ ಬರುತ್ತೆ, ಪಾಸಿಟಿವಿಟಿ ಬರುತ್ತೆ. ಅದ್ರ ಬದಲಾಗಿ ಬೇರೆಯವ್ರು ಏನೋ ಅವ್ರಿಗೆ ಹೊಗಳ್ಬಿಟ್ರು, ಅವರೇನೋ ಲೈಫಲ್ಲಿ ಚೆನ್ನಾಗಿರ ಇದ್ದಾರೆ, ಈ ರೀತಿ ನಾವು ಕಂಪೇರ್ಷನ್ ಮಾಡ್ಕೊಳ್ಳೋ ಬದಲು ಆಪೋಸಿಟ್ ಪರ್ಸನ್ ಸಕ್ಸಸ್ನ ನಾವೂ ಖುಷಿ ಪಡಬೇಕು, ನಾವೂ ಸೆಲೆಬ್ರೇಟ್ ಮಾಡಬೇಕು. ಅಟ್ಲೀಸ್ಟ್ ಸೆಲೆಬ್ರೇಟ್ ಮಾಡದೇ ಇದ್ದರೂ ಕೂಡ ಅಟ್ಲೀಸ್ಟ್ ಹೊಟ್ಟೆ ಕಿಚ್ಚಂತೂ ಪಡ್ ಪಟ್ಟು ನಾವು ಕೊರಕೊಂಡು ಏನೂ ಚೇಂಜ್ ಆಗಲ್ಲ. ಈಗ ಅವ್ರಿಗೆ ಸಕ್ಸಸ್ ಬಂದಿದೆ, ಹ್ಯಾಪಿನೆಸ್ ಬಂದಿದೆ ಅಂದರೆ ನಾವು ಕೊರಕೊಂತ ಕೂತ್ಕೊಂಡ್ರೆ ಏನೂ ಚೇಂಜ್ ಆಗಲ್ಲ, ಅವ್ರು ಇನ್ನೂ ಗ್ರೋ ಆಗ್ತಿರ್ತಾರೆ, ನಾವು ಕೆಳಗಡೆ ಹೋಗ್ತಾ ಇರ್ತೀವಿ ಅಷ್ಟೇ. ಯಾವಾಗಲೂ ಅಷ್ಟೇ, ನಮ್ಮದೇನು ನಮ್ಮ ಫ್ಯಾಮಿಲಿ ಸ್ಟೇಟಸ್ ಏನು ಇಷ್ಟನ್ನು ಯೋಚನೆ ಮಾಡಿಕೊಂಡು ಏನಾದರೂ ಅಪೋಸಿಟ್ ಪರ್ಸನ್ದು ಆಯಿತಾ ಖುಷಿ ಪಡೋಣ. ಎಷ್ಟು ಸ್ಟ್ರಗಲ್ ಮಾಡಿರ್ತಾರೆ, ಅದ್ರ ಹಿಂದೆ ಏನೇನು ಸ್ಟ್ರಗಲ್ ಇರುತ್ತೆ ಅಂತ ಗೊತ್ತಿಲ್ಲ, ಜಸ್ಟ್ ಅವ್ರಿಗೆ ಸಕ್ಸಸ್ ಬಂದ್ಬಿಡ್ತು ಅಂತ ನಾವು ಥಿಂಕ್ ಮಾಡಿಬಿಡ್ತೀವಿ. ಅದ್ರ ಬದಲಾಗಿ ಅಯ್ಯೋ ಎಷ್ಟು ಕಷ್ಟಪಟ್ಟಿದ್ನೋ ಏನೋ ಏನೋ ಒಂದು ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ನಮ್ಮ ಫ್ರೆಂಡ್ಸಲ್ಲೇ ಆಯಿತು. ಫ್ರೆಂಡ್ಸ್ ಅಂದರೆ ಗೊತ್ತಿರೋರೇ, ಇಬ್ಬರು ಇಬ್ಬರು ಮಕ್ಕಳು ಎಮ್ ಬಿ ಬಿ ಎಸ್ ನೀಟ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾಯಿದ್ರು. ಒಂದು ಹುಡುಗಿಗೆ ಸೀಟ್ ಸಿಕ್ಬಿಡ್ತು, ಇನ್ನೊಂದು ಹುಡುಗಿಗೆ ಸೀಟ್ ಸಿಕ್ಕಿಲ್ಲ. ಅವ್ರಿಗೆ ಇದು ಕಾಮಿಡಿನೇ ಆಯಿತಾ. ಆ ಹು ಆ ಫ್ಯಾಮಿಲೀಲಿ ಹೆಂಗಾಗೋಯ್ತು ಅಂದರೆ, ಆ ಪೇರೆಂಟ್ಸ್ಗೆ ಯಾರಿಗೆ ಸಿಕ್ಕಿರಲಿಲ್ವಲ್ಲ ಸೀಟು, ಅವ್ರಿಗೆ ಮಗಳಿಗೆ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಆ ಇನ್ನೊಂದು ಹುಡುಗಿಗೆ ಸಿಕ್ತಲ್ಲ ಅನ್ನೋ ಬೇಜಾರೇ ಜಾಸ್ತಿ ಆಗೋಯ್ತು. ಇಬ್ಬರು ಒಂದೇ ಥರ ಓದ್ತಾಯಿದ್ರು, ಅದು ಹೆಂಗೆ ಸಿಕ್ಬಿಡ್ತು, ಅದು ಹೆಂಗೆ ಸಿಕ್ಬಿಡ್ತು ಅಂತ ಹೊಟ್ಟೆ ಕಿಚ್ಚು, ಕಂಪ್ಯಾರಿಸನ್ಸ್ ಮಾಡಿಕೊಂಡು ಇವಳಿಗೂ ಒಂಥರ ಟಾಂಟ್, ಮಗಳಿಗೂ ಒಂಥರ ಟಾಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನೋಡು ಅವಳಿಗೆ ಸೀಟ್ ಸಿಕ್ಬಿಡ್ತು, ನಿನ್ನ ಕೈಲಿ ಏನೂ ಆಗಲಿಲ್ಲ, ಈ ರೀತಿ ಕಂಪ್ಯಾರಿಸನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅವಳಿಗೊಂಥರ ಕಾನ್ಫಿಡೆನ್ಸೇ ಹೊಟ್ಟೋಯ್ತು. ಏನು ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಅವಳು M B B S at least next year drop year ತೊಗೊಂಡು ನೆಕ್ಸ್ಟ್ ಇಯರ್ ಟ್ರೈಯನ್ನು ಮಾಡ್ತಿದ್ಲು ಅವಳಿಗೂ. ಬಟ್ ಇವರು ಮಾತಾಡೋ ಮಾತಿಗೆ ಕಂಪ್ಯಾರಿಸನ್ ಮಾಡಿ ಮಾಡಿ ಅವಳ ಕಾನ್ಫಿಡೆನ್ಸೇ ಹೊಟ್ಟೋಯ್ತು. ಜಸ್ಟ್ ಅವಳು ಬಿ ಎಸ್ ಸಿ ಸೇರಿಕೊಂಡ್ಳು. ಸೊ ಆ ರೀತಿ ನಾವು ಕಂಪ್ಯಾರಿಸನ್ಸ್ ಮಾಡೋಕ್ಕೆ ಹೋಗಬಾರ್ದು. ಒಬ್ಬರು ಟ್ಯಾಲೆಂಟ್ ಒಂದೊಂದು ಥರ, ಒಬ್ಬರು ಸ್ಪೀಡ್ ಒಂದೊಂದು ಥರ, ಒಬ್ಬೊಬ್ಬರದ್ದು ರೀತಿ ಒಂದೊಂದು ಥರ ಇರುತ್ತೆ ಗ್ರೋತ್ ಆಗೋದು. ಎಲ್ಲ ಗ್ರೋತು ಎಲ್ಲ ಸಕ್ಸಸ್ಸು ಒಂದೇ ಥರ ಅಂತ ಹೇಳೋಕ್ಕಾಗಲ್ಲ. ಓ ನಿಮ್ಮ ಲೈಫ್ ಚೆನ್ನಾಗಿದೆ, ನನ್ನ ಲೈಫ್ ಚೆನ್ನಾಗಿಲ್ಲ, ನಿಮ್ಮ ಬಾಡಿ ಚೆನ್ನಾಗಿದೆ, ನನ್ನ ಬಾಡಿ ಚೆನ್ನಾಗಿಲ್ಲ, ಸ್ಕಿನ್ನು ಬಗ್ಗೆ ಕಂಪ್ಯಾರಿಸನ್ ಮಾಡ್ತೀವಿ, ಲೈಫ್ ಸ್ಟೈಲ್ ಬಗ್ಗೆ ಕಂಪ್ಯಾರಿಸನ್ ಮಾಡ್ತೀವಿ, ಸ್ಟೇಟಸ್ ಬಗ್ಗೆ ಕಂಪ್ಯಾರಿಸನ್ ಮಾಡ್ತೀವಿ. ಇದೆಲ್ಲ ಮಾಡೋ ಬದಲು ನಮಗೇನಿದೆ ನಾವು ಹೇಗೆ ಇಂಪ್ರೂವ್ ಮಾಡಬೇಕು ಅಂತ ಕಾನ್ಸಂಟ್ರೇಟ್ ಮಾಡಬೇಕು ಹೊರತು ಆಪೋಸಿಟ್ ಪರ್ಸನಲ್ಲಿ ಏನಿದೆ ಹಾಗೆ ನಾವು ಆಗಬೇಕು ಅಂತ ನಾವು ಥಿಂಕ್ ಮಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಬಂದು ಅದನ್ನು ಐಡೆಂಟಿಫೈ ಮಾಡ್ಕೋಬೇಕು ಫ್ರೆಂಡ್ಸ್. ಎಲ್ಲಿ ನಾನು ಕಂಪೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾರ ಜೊತೆ. ಈಗ ಯಾವ್ದಾದ್ರು ಈ ಹೆಣ್ಮಕ್ಳಿಗೆಲ್ಲ ಅವ್ರು ಸೀರೆ ಉಟ್ಟಿದ್ದಾರೆ, ನಾನು ಆ ಥರ ಉಡಬೇಕು, ಈ ರೀತಿ ಕಂಪ್ಯಾರಿಸನ್ಸ್ ಇರುತ್ತೆ. ಸೊ ಇದನ್ನೆಲ್ಲ ಸ್ವಲ್ಪ ನಾವೇ ಐಡೆಂಟಿಫೈ ಮಾಡ್ಕೊಂಡು ಕಡಿಮೆ ಮಾಡ್ಕೊಳ್ತಾ ಬಂದರೆ ಲೈಫಲ್ಲಿ ನಮಗೇನಿದೆ ಅದರಲ್ಲೇ ನಾವು ಖುಷಿ ಪಡ್ತೀವಿ. ಅದನ್ನು ತಲೇಲಿ ಇಟ್ಕೋಬೇಕು. ಯಾರೂ ಲೈಫಲ್ಲಿ ಪರ್ಫೆಕ್ಟಾಗಿ ನಾವು ಲೈಫ್ ಲೀಡ್ ಮಾಡ್ತಿದ್ದೀವಿ ಅಂತ ಹೇಳೋಕ್ಕೆ ಬರಲ್ಲ. ಈಗ ನಾನು ಅಷ್ಟೇ ಕಲಿತಾನೇ ಇದ್ದೀವಿ, ನಿನ್ನೆಗಿಂತ ಇವತ್ತು ಕಲಿತಾ ಇದ್ದೀನಿ, ಇವತ್ತಿಗಿಂತ ನಾಳೆ ಕಲಿತಾ ಇದ್ದೀನಿ. ನಿನ್ನೆಯಿಂದ ನಾವು ಏನೋ ಕಲಿಬೇಕು. ನಿನ್ನೆ ಕೆಲವರೆಲ್ಲ ನೋಡಬೇಕು, ಕಂಪ್ಯಾರಿಸನ್ಸು ನಿನ್ನೆ ಜೊತೆ ಮಾಡ್ಕೋತಾರೆ. ನೀನು ನಿನ್ನೆ ಹಿಂಗಂದೆ, ನೀನು ಹೀಗಿದ್ದೆ. ಸೊ ಯಾವಾಗಲೂ ಅಷ್ಟೇ ಪಾಸ್ಟಲ್ಲಿರೋಕ್ಕಿಂತ ಪ್ರೆಸೆಂಟಲ್ಲಿ ಇದ್ಕೊಂಡು ಫ್ಯೂಚರ್ ಬಗ್ಗೆ ಪ್ಲ್ಯಾನ್ ಮಾಡಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಅದೇ ರೀತಿ ನಾವು ಕಂಪ್ಯಾರಿಸನ್ಸ್ ಮಾಡ್ಕೋಬೇಕು ಅಂದರೆ ಮಾಡ್ಕೋಬೇಕು. ಯಾವ ರೀತಿ ನಾನು ಹೇಳ್ದಂಗೆ ಪಾಸಿಟಿವ್ ಆಗಿ ಲೈಫ್ನ ತೊಗೊಂಡು ಹೋಗಬೇಕು. ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮಲ್ಲಿ ಏನಿದೆ ಅನ್ನೋದನ್ನು ಮರೆತು, ನಮ್ಮಲ್ಲಿರುವಂಥ ಪಾಸಿಟಿವ್ಸ್ನ ನಾವೇ ಮರೆತು, ನಮ್ಮನೇಲಿ ದೇವ್ರು ಎಷ್ಟೋ ಕೊಟ್ಟಿರ್ತಾನೆ ಅದನ್ನು ಮರೆತು ನಮಗೇನಿಲ್ಲ ನಮಗೇನಿಲ್ಲ ಅಂತ ಯೋಚನೆ ಮಾಡ್ಕೊತ ಕೂತ್ಕೊಂಡ್ರೆ ಎಷ್ಟು ಕೊರಗ್ತೀವಿ ನೀವೇ ಯೋಚನೆ ಮಾಡಿ. ನಮ್ಮಲ್ಲಿ ಏನಿದೆ, ದೇವ್ರು ಇಷ್ಟನ್ನು ಕೊಟ್ಟಿದ್ದಾನೆ. ನಾನು ಯಾವಾಗಲೂ ಹೇಳ್ತೀನಿ, ಎದ್ದಿದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿ, ನಮ್ಗೆ ಲೈಫ್ ಇಷ್ಟನ್ನು ಕೊಟ್ಟಿದ್ದಾನೆ, ಇಷ್ಟು ಆರೋಗ್ಯ ಕೊಟ್ಟಿದ್ದಾನೆ, ಇಷ್ಟು ನೆಮ್ಮದಿ ಕೊಟ್ಟಿದ್ದಾನೆ ಅಂತ ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು, ಅದಕ್ಕೆ ನಾವು ಕೃತಜ್ಞತೆ ಆಗಿರಬೇಕು. ದೇವ್ರು ನಮ್ಗೆ ಇಷ್ಟು ಕೊಟ್ಟಿಲ್ಲ, ಅವ್ರಿಗಷ್ಟು ಕೊಟ್ಟಿದ್ದಾನೆ, ಅವರಷ್ಟು ಗ್ರೋ ಆಗ್ತಿದ್ದಾರೆ. ಇದ್ರ ಬಗ್ಗೆ ನಾವು ಬೇರೆಯವ್ರ ಬಗ್ಗೆನೇ ಕಂಪೇರ್ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಮಗಳು ಈ ರೀತಿ ಸರಿಯಾಗಿ ಓದ್ತಾ ಇಲ್ಲ. ಚಿಕ್ಕ ಪುಟ್ಟದಲ್ಲೂ ನಾನು ಮುಂದೆ ತೋರಿಸ್ತೀನಿ ಗೊತ್ತಾ, ನನ್ನ ಮಗಳದು marks ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಆಲ್ಮೋಸ್ಟ್ ಔಟ್ ಆಫ್ ಔಟ್ ಬಂದಿದೆ. ಮ್ಯಾಥ್ಸಲ್ಲಿ ಒಂದು marks ಕಳ್ಕೊಂಡಿದ್ದಾಳೆ ಆಯಿತಾ. ಇದೇ ಮಾರ್ಕ್ಸ್ನ ಅವಳನ್ನ ಅವಳ ಫ್ರೆಂಡ್ ಅವರಮ್ಮ ನೋಡ್ಬಿಟ್ಟು ಅವಳಿಗೆ ಹತ್ತು ಹನ್ನೆರಡು ಆ ಥರ ಬಂದಿತ್ತು ಇಪ್ಪತ್ತಕ್ಕೆ.
ಕಂಪೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಅದೇ ಹೇಳಿದೆ, ಇನ್ನೂ ಅವಳು ಜಸ್ಟು ಫಸ್ಟ್ ಸ್ಟ್ಯಾಂಡರ್ಡು, ಏನಕ್ಕೆ ತಲೆ ಕೆಡಿಸ್ಕೊತೀರಾ, ತುಂಬಾ ಒಳ್ಳೆ ಭವಿಷ್ಯ ಇದೆ, ನಾವು ವರ್ಕ್ ಮಾಡಬೇಕು, ಏನೋ ಒಂದು ಮಿಸ್ಟೇಕ್ಸ್ ಆಗಿರುತ್ತೆ, ಕಂಪೇರ್ ಮಾಡಿಕೊಂಡು ಮಕ್ಕಳನ್ನ ನೋಯಿಸ್ಬೇಡಿ ಅಂತಲೇ ಹೇಳಿದೆ. ಅಯ್ಯೋ ನಿಮ್ಮ ಮಗಳು ಎಷ್ಟು ಚೆನ್ನಾಗಿ ತೆಗ್ದಿದ್ದಾಳೆ, ನನ್ನ ಮಗಳು ನೋಡಿ ಏನೂ ಬರ್ತಿಲ್ಲ, ಅವಳಿಗೇನು ತಲೆಗೆ ಹೋಗಲ್ಲ, ಏನು ಕುತ್ಕೊಂಡು ಬರೀ ಆಟ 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 ಆಡ್ಕೊಂಡು ಕೂತ್ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಎಲ್ ಕೆ ಜಿಗೆ ಮಕ್ಕಳಿಗೆ ಈ ರೀತಿ ಟಾರ್ಚರ್ ಕೊಡೋದು ಪೇರೆಂಟ್ಸ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಜಸ್ಟ್ ಟ್ರೈ ಮಾಡಬೇಕು ಅಷ್ಟೇ. ಒಳ್ಳೆ ಟ್ರೈನಿಂಗ್ ಮಾಡಿಕೊಂಡ್ರೆ ಯಾವುದೇ ಮಕ್ಕಳಾದರೂ ಇಂಪ್ರೂವ್ ಆಗೇ ಆಗ್ತಾರೆ. ನಿನಗೆ ಬರಲ್ಲ, ಅವಳನ್ನ ನೋಡು ಅವಳನ್ನ ನೋಡು ಅಂತ ಕಂಪೇರ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇರೋ ಮಕ್ಕಳ ಕಾನ್ಫಿಡೆನ್ಸೂ ಲೋ ಲಾಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಅಂದರೆ ನೋಡಿ, ಮಿಸ್ಟೇಕ್ಸ್ ಮಾಡಿದ್ದಾಳೆ ಅವಳು. ಔಟ್ ಆಫ್ ಔಟ್ ಬಂದಿದ ತಕ್ಷಣ ಅವಳು ಪರ್ಫೆಕ್ಟ್ ಅಂತ ಅಲ್ಲ, ಅವಳು ತುಂಬಾ ಅಂದರೆ ಹ್ಯಾಂಡ್ ರೈಟಿಂಗ್ ಇರ್ಬೋದು, ಆಮೇಲೆ ಕ್ವೆಶನ್ಸು ಕರೆಕ್ಟಾಗಿ ಈ ರೀತಿ ನಾವು ಯಾವಾಗಲೂ ಅಷ್ಟೇ ಇಂಪ್ರೂವ್ಮೆಂಟ್ಗೆ ಯಾವಾಗಲೂ ಸ್ಕೋಪ್ ಇರುತ್ತೆ. ಔಟ್ ಆಫ್ ಔಟ್ ಬಂದಿದ ತಕ್ಷಣ ಪರ್ಫೆಕ್ಟ್ ಅಂತ ಅಂತ ಅಲ್ಲ. ಸೊ ಯಾವತ್ತೂ ಅಷ್ಟೇ ನಮ್ಮದ್ರಲ್ಲಿ ಏನಿದೆಯೋ ಅದರಲ್ಲಿ ಖುಷಿ ಪಡಬೇಕು. ಇಂಪ್ರೂವ್ಮೆಂಟ್ ಅನ್ನೋದು ಪಾಸಿಟಿವ್ ಕಂಪ್ಯಾರಿಸನ್ಸಿಂದ ಬರಬೇಕು. ನೆಗೆಟಿವ್ ಆಗಿ ಕಂಪ್ಯಾರಿಸನ್ ಮಾಡಿಕೊಂಡು ಇರೋ ನೆಮ್ಮದಿನೂ ಲೈಫಲ್ಲಿ ಹಾಳು ಮಾಡ್ಕೋಬಾರ್ದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಖುಷಿಯಾಗಿರಿ, ನಮ್ಮದ್ರಲ್ಲಿ ಏನಿದೆಯೋ ಅದನ್ನೇ ನಾವು ಬೆಸ್ಟ್ ಅಂತ ಅನ್ಕೋಬೇಕು. ದೇವರು ನಮ್ಗೆ ಏನು ಕೊಟ್ಟಿದ್ದಾನೋ ಅದನ್ನು ಕೊಟ್ಟಿರ್ತಾರೆ, ಬೇರೆಯವ್ರಿಗೆ ಏನು ಕೊಟ್ಟಿರಬೇಕೋ ಆ ರೀತಿ ಕೊಟ್ಟಿರ್ತಾನೆ ಅಂತ ಹೇಳ್ತಾ, ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಮ್ಮದಿಯಾಗಿರಿ, ಇರೋದ್ರಲ್ಲೇ ನೆಮ್ಮದಿಯನ್ನು ಖುಷಿನ ನಾವು ಕಂಡ್ಕೋಬೇಕು. ನಮಸ್ಕಾರ.